ಚೀನಾದಲ್ಲಿ ಹೊಸ ವರ್ಷವನ್ನು ಕೇವಲ ಒಂದು ದಿನದ ಹಬ್ಬವಾಗಿ ಅಲ್ಲ, ಕುಟುಂಬ, ಸಂಸ್ಕೃತಿ ಮತ್ತು ಶುಭಾರಂಭದ ಮಹಾಸಂಭ್ರಮವಾಗಿ ಆಚರಿಸುತ್ತಾರೆ. ಚೀನಾದ ಹೊಸ ವರ್ಷವನ್ನು ಚಂದ್ರ ಕ್ಯಾಲೆಂಡರ್ ಆಧಾರದ ಮೇಲೆ ಆಚರಿಸಲಾಗುತ್ತದೆ. ಆದ್ದರಿಂದ ಇದು ಪ್ರತಿ ವರ್ಷ ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಬರುತ್ತದೆ. ಹೊಸ ವರ್ಷದ ಮೊದಲು ಚೀನಾದ ಜನರು ತಮ್ಮ ಮನೆಗಳನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸುತ್ತಾರೆ. ಇದರಿಂದ ಹಳೆಯ ದುರ್ಭಾಗ್ಯ, ನಕಾರಾತ್ಮಕತೆ ಮತ್ತು ಕೆಟ್ಟ ನೆನಪುಗಳು ಹೊರಹೋಗುತ್ತವೆ ಎಂದು ನಂಬಲಾಗುತ್ತದೆ. ಮನೆ ಸ್ವಚ್ಛವಾದ ಮೇಲೆ ಕೆಂಪು ಲ್ಯಾಂಟರ್ನ್ಗಳು ಮತ್ತು ಶುಭ ಸಂದೇಶಗಳೊಂದಿಗೆ ಮನೆಗಳನ್ನು ಅಲಂಕರಿಸಲಾಗುತ್ತದೆ. ಕೆಂಪು ಬಣ್ಣವನ್ನು ಶುಭ, ರಕ್ಷಣೆ ಮತ್ತು ಸಮೃದ್ಧಿಯ ಸಂಕೇತವೆಂದು ಚೀನಾದಲ್ಲಿ ನಂಬುತ್ತಾರೆ. ಹೊಸ ವರ್ಷದ ಮುನ್ರಾತ್ರಿ ಕುಟುಂಬದವರು ಎಲ್ಲರೂ ಒಟ್ಟಿಗೆ ಸೇರಿ ವಿಶೇಷ ಊಟವನ್ನು ಮಾಡುತ್ತಾರೆ. ಈ ಊಟ ಕುಟುಂಬದ ಏಕತೆ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಹಿರಿಯರು ಮಕ್ಕಳಿಗೆ ಹಣ ಇರುವ ಕೆಂಪು ಕವರಗಳನ್ನು ನೀಡುತ್ತಾರೆ. ಇವು ಶುಭಾಶಯ ಮತ್ತು ಆಶೀರ್ವಾದದ ಸಂಕೇತವಾಗಿವೆ. ಹೊಸ ವರ್ಷದ ದಿನ ಡ್ರ್ಯಾಗನ್ ಮತ್ತು ಸಿಂಹ ನೃತ್ಯಗಳನ್ನು ನಡೆಸಲಾಗುತ್ತದೆ. ಇವು ಕೆಟ್ಟ ಶಕ್ತಿಗಳನ್ನು ದೂರ ಮಾಡುವ ಮತ್ತು ಶುಭ ಶಕ್ತಿ ಆಹ್ವಾನಿಸುವ ಸಂಕೇತವೆಂದು ನಂಬಲಾಗುತ್ತದೆ. ಪಟಾಕಿಗಳ ಶಬ್ದದಿಂದ ನಕಾರಾತ್ಮಕತೆ ದೂರವಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಚೀನಾದ ಹೊಸ ವರ್ಷದ ಆಚರಣೆ ನಮಗೆ ಒಂದು ಮಹತ್ವದ ಪಾಠ ಕಲಿಸುತ್ತದೆ. ಜೀವನದಲ್ಲಿ ಹೊಸ ಆರಂಭ ಮಾಡಲು ಕುಟುಂಬದ ಬೆಂಬಲ, ಶಿಸ್ತು ಮತ್ತು ಸಕಾರಾತ್ಮಕ ಮನಸ್ಥಿತಿ ಅತ್ಯಂತ ಅಗತ್ಯ. ಹಳೆಯದನ್ನು ಬಿಡಿ, ಹೊಸದನ್ನು ಸ್ವಾಗತಿಸಿ. ಇದೇ ಚೀನಾದ ಹೊಸ ವರ್ಷದ ನಿಜವಾದ ಸಂದೇಶ. ರಷ್ಯಾದಲ್ಲಿ ಹೊಸ ವರ್ಷ ಬಂದ್ರೆ ಎಲ್ಲೆಡೆ ಬೆಳ್ಳಿಯ ಹಿಮದ ಹಾಸು ಹರಡಿರುತ್ತೆ. ಆ ಚಳಿಗಾಲದ ಮಧ್ಯೆಯೂ ಜನರು ತುಂಬಾ ಸಂಭ್ರಮದಿಂದ, ಪ್ರೀತಿಯಿಂದ ಹೊಸ ವರ್ಷವನ್ನು ಸ್ವಾಗತಿಸ್ತಾರೆ.
यहाँ बच्चे क्रिसमस ट्री की तरह NewYear tree सजाते हैं।
ಮನೆಗಳನ್ನು ಸುಂದರ ಲೈಟ್ಗಳಿಂದ ಅಲಂಕರಿಸ್ತಾರೆ ಮತ್ತು ಯೋಲ್ಕಾ ಎಂದು ಕರೆಯುವ ವಿಶೇಷ NewYear ಮರವನ್ನು ಮಕ್ಕಳ ಜೊತೆ ಸೇರಿ ಅಂದವಾಗಿ ಅಲಂಕರಿಸ್ತಾರೆ.
रंग बिरंगे खिलौने और लाइट्स पूरे घर को चमका देते हैं।
ಹೊಸ ವರ್ಷದ ಸಂಜೆಗೆ ಕುಟುಂಬದ ಎಲ್ಲರೂ ಒಂದೇ ಜಾಗದಲ್ಲಿ ಕೂತು ರುಚಿಕರವಾದ ಊಟ ಮಾಡಿ, ಮಾತಾಡಿ, ನಗು ಸಂತೋಷ ಹಂಚ್ಕೊಳ್ತಾರೆ. ಮಕ್ಕಳಿಗೆ ಇನ್ನೂ ಹೆಚ್ಚು ಖುಷಿ, ಏಕೆಂದರೆ ಡೆಡ್ ಮರೋಜ್ ಎನ್ನುವ ರಷ್ಯಾದ ಸ್ಯಾಂಟಾ ಮತ್ತು ಅವನ ಮೊಮ್ಮಗಳು ಸ್ನೆಗುರೋಚ್ಕಾ ಮಕ್ಕಳಿಗೆ ಉಡುಗೊರೆಗಳನ್ನು ಕೊಡ್ತಾರೆ.
रूस में बच्चों के लिए डेड मोरोज यानी ग्रैंडफादर फ्रॉस्ट आते हैं। वे बच्चों को नए साल पर प्यारे प्यारे तोहफे देते हैं।
ರಾತ್ರಿ ಹನ್ನೆರಡು ಗಂಟೆ ಹೊಡೆಯುತ್ತಿದ್ದಂತೆ ಎಲ್ಲರೂ ಒಂದೇ ಸ್ವರದಲ್ಲಿ ಹೇಳ್ತಾರೆ, ಸ್ನೋವಿಮ್ ಗೋದಮ್, ಅಂದರೆ HappyNewYear ಮತ್ತು ಆಕಾಶವೇ ಬಣ್ಣ ಬಣ್ಣದ ಪಟಾಕಿಗಳ ಬೆಳಕಿನಿಂದ ಹೊಳೆಯುತ್ತದೆ.
होतिश नहीं है। कुछ जगहों पर पक्षी बासी संगा और लाभ भी होता है, जो तुम्हार की खुशियों को और बढ़ा देता है। आकर्षक
ರಷ್ಯಾದಲ್ಲಿ ಹೊಸ ವರ್ಷ ಎಂದರೆ ಕೇವಲ ಹಬ್ಬವಲ್ಲ, ಅದು ಹೊಸ ಕನಸುಗಳ ಆರಂಭ, ಕುಟುಂಬದ ಜೊತೆ ಕಳೆಯುವ ಅಮೂಲ್ಯ ಕ್ಷಣಗಳ ಉತ್ಸವ ಮತ್ತು ಎಲ್ಲರಿಗೂ ಸಂತೋಷ ತುಂಬಿದ ಭವಿಷ್ಯದ ಆಶಯ.
Yes, it's beautiful.
We did it! We have to come back. Every year. We promise.
ಅಥವಾ ಓಶೋಗಾತ್ಸು. ಜಪಾನ್ನಲ್ಲಿ ಹೊಸ ವರ್ಷ ಎಂದ್ರೆ ಕೇವಲ ಕ್ಯಾಲೆಂಡರ್ ಬದಲಾವಣೆ ಅಲ್ಲ, ಅದು ಮನಸ್ಸಿನ ಶುದ್ಧತೆ, ಶಾಂತಿ ಮತ್ತು ಹೊಸ ಜೀವನದ ಆರಂಭ. ಜಪಾನ್ನ ಹೊಸ ವರ್ಷವನ್ನು ಓಶೋಗಾತ್ಸು ಎಂದು ಕರೆಯುತ್ತಾರೆ. ಈ ಹಬ್ಬವನ್ನು ಜಪಾನಿಯರು ಜನವರಿ ಒಂದನೇ ತಾರೀಕಿನಿಂದ ಆಚರಿಸುತ್ತಾರೆ. ಆದರೆ ಅದರ ಸಿದ್ಧತೆಗಳು ಡಿಸೆಂಬರ್ ತಿಂಗಳಲ್ಲೇ ಆರಂಭವಾಗುತ್ತವೆ.
पुराने साल के आखिरी दिन एक वादा जागता है।
ಹೊಸ ವರ್ಷಕ್ಕೆ ಮುನ್ನ ಜಪಾನ್ನ ಪ್ರತಿಯೊಂದು ಮನೆಯಲ್ಲಿ ನಡೆಯುವ ಅತ್ಯಂತ ಮುಖ್ಯ ಆಚರಣೆ ಓಸೋಜಿ.
आखिरकार हमने कर दिया।
ಇದು ಸಾಮಾನ್ಯ ಕ್ಲೀನಿಂಗ್ ಅಲ್ಲ, ಇದು ಹಳೆಯ ಚಿಂತೆ, ದುಃಖ ಮತ್ತು ನಕಾರಾತ್ಮಕ ಭಾವನೆಗಳನ್ನು ಬಿಡುವ ಸಂಕೇತ.
ये बहुत सुंदर लग रहा है। देखो, मैं कितनी तेजी से घूम सकती हूँ।
ಮನೆ ಸ್ವಚ್ಛವಾದಂತೆ ಮನಸ್ಸು ಶುದ್ಧವಾಗಬೇಕು ಎಂಬ ಸಂದೇಶ ಇದರಲ್ಲಿ ಅಡಗಿದೆ.
तुम्हारा गुलाबी वाला भी सुंदर है।
ಮನೆ ಸ್ವಚ್ಛವಾದ ನಂತರ ಜಪಾನಿಯರು ತಮ್ಮ ಮನೆಗಳ ಬಾಗಿಲುಗಳ ಮುಂದೆ ಕಾದೋಮಾತ್ಸು ಎಂಬ ಅಲಂಕಾರವನ್ನು ಇಡುತ್ತಾರೆ.
एक इच्छा एक मौन बीज है।
ಇದು ಬಿದಿರು ಮತ್ತು ಪೈನ್ ಮರಗಳಿಂದ ಮಾಡಿದ ಅಲಂಕಾರ. ಇದರಿಂದ ಶುಭ ಆತ್ಮಗಳು ಮನೆಗೆ ಪ್ರವೇಶಿಸುತ್ತವೆ ಎಂಬ ನಂಬಿಕೆಯಿದೆ. ಇದರ ಜೊತೆಗೆ ಶಿಮೆಕಾಜಾರಿ ಎಂಬ ಹುಲ್ಲಿನ ಕಂಬಿ ಅಲಂಕಾರವನ್ನು ಕೂಡ ಬಾಗಿಲಿಗೆ ಕಟ್ಟುತ್ತಾರೆ. ಇದು ಕೆಟ್ಟ ಶಕ್ತಿಗಳನ್ನು ದೂರ ಇಡುವ ರಕ್ಷಕ ಚಿಹ್ನೆ ಎಂದು ಪರಿಗಣಿಸಲಾಗಿದೆ. ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಜಪಾನ್ನ ಬೌದ್ಧ ದೇವಸ್ಥಾನಗಳಲ್ಲಿ ಜೊಯಾ ನೋ ಕನೆ ಎಂಬ ವಿಶೇಷ ಆಚರಣೆ ನಡೆಯುತ್ತದೆ. ಅಲ್ಲಿ ಘಂಟೆಯನ್ನು ನೂರ ಎಂಟು ಬಾರಿ ಹೊಡೆಯುತ್ತಾರೆ. ಪ್ರತಿ ಘಂಟೆಯ ಶಬ್ದ ಮಾನವನೊಳಗಿನ ಒಂದು ದೌರ್ಬಲ್ಯವನ್ನು ದೂರ ಮಾಡುತ್ತದೆ ಎಂಬ ನಂಬಿಕೆಯಿದೆ.
At midnight, temple bells are rung a hundred and eight times.
ಇದು ಮನಸ್ಸನ್ನು ಶಾಂತಗೊಳಿಸುವ ಅತ್ಯಂತ ಆಳವಾದ ಸಂಪ್ರದಾಯ. ಹೊಸ ವರ್ಷದ ಮೊದಲ ದಿನ ಜನರು ದೇವಾಲಯ ಅಥವಾ ಶ್ರೈನ್ಗೆ ಹೋಗುತ್ತಾರೆ.
At midnight, temple bells are rung a hundred and eight times.
ಈ ಮೊದಲ ಪ್ರಾರ್ಥನೆಯನ್ನು ಹತ್ಸುಮೋದೆ ಎಂದು ಕರೆಯುತ್ತಾರೆ. ಅಲ್ಲಿ ಆರೋಗ್ಯ, ಸಂತೋಷ ಮತ್ತು ಯಶಸ್ಸಿಗಾಗಿ ಪ್ರಾರ್ಥನೆ ಮಾಡುತ್ತಾರೆ. ಅದೇ ಸಮಯದಲ್ಲಿ ಜನರು ಓಮಾಮೋರಿ ಎಂಬ ಶುಭ ತಾಯತಿಗಳನ್ನು ಖರೀದಿಸುತ್ತಾರೆ. ಇವು ರಕ್ಷಣೆಯ, ಆರೋಗ್ಯದ ಮತ್ತು ಶುಭದ ಸಂಕೇತ. ಜಪಾನ್ನ ಹೊಸ ವರ್ಷದಲ್ಲಿ ಮಕ್ಕಳು ಬಹಳ ಖುಷಿಯಾಗಿರುತ್ತಾರೆ, ಯಾಕೆಂದ್ರೆ ಹಿರಿಯರು ಮಕ್ಕಳಿಗೆ ಒತೋಶಿದಾಮ ಎಂಬ ಹಣದ ಲಕೋಟೆಯನ್ನು ಕೊಡುತ್ತಾರೆ. ಇದು ಕೇವಲ ಉಡುಗೊರೆಯಲ್ಲ, ಆಶೀರ್ವಾದದ ಚಿಹ್ನೆ. ಹೊಸ ವರ್ಷದ ವಿಶೇಷ ಆಹಾರವನ್ನು ಒಸೆಚಿ ರ್ಯೋರಿ ಎಂದು ಕರೆಯುತ್ತಾರೆ.
Japanese New Year ನಲ್ಲಿ ಶಾಂತಿಯಿಂದ ಕುಟುಂಬ ಜೊತೆ ಇರುತ್ತಾರೆ.
ಇದು ಸುಂದರ ಬಾಕ್ಸ್ಗಳಲ್ಲಿ ಇಡಲಾಗಿರುವ ವಿಭಿನ್ನ ಆಹಾರಗಳ ಸಂಗ್ರಹ.
Osechi ryori consists of Symbolic foods, each representing health, longevity, and prosperity.
ಪ್ರತಿ ಆಹಾರಕ್ಕೂ ಒಂದು ಅರ್ಥ ಇದೆ: ದೀರ್ಘಾಯುಷ್ಯ, Aishwarya, ಸಂತೋಷ ಮತ್ತು ಶಾಂತಿ.
Osechi ryori consists of symbolic foods, each representing health, longevity, and prosperity.
ಜಪಾನ್ನಲ್ಲಿ ಹೊಸ ವರ್ಷವನ್ನು ಜೋರಾಗಿ ಪಾರ್ಟಿ ಮಾಡಿ ಆಚರಿಸುವುದಿಲ್ಲ. ಅದು ಶಾಂತವಾಗಿ ಕುಟುಂಬದ ಜೊತೆ ಕಳೆಯುವ ಸಮಯ. ಟಿವಿ, ಸಂಗೀತ, ಮಾತುಕತೆ ಎಲ್ಲವೂ ನಿಧಾನ, ಸುಂದರ. ಜಪಾನ್ ನಮಗೆ ಒಂದು ಮಹತ್ವದ ಪಾಠ ಕಲಿಸುತ್ತದೆ. ಹೊಸ ವರ್ಷ ಶುರುವಾಗಬೇಕಾದ್ದು ಶಬ್ದದಿಂದಲ್ಲ, ಮ ಶುದ್ಧ ಮನಸ್ಸಿನಿಂದ, ಆತ್ಮಶಾಂತಿಯಿಂದ. ಇದಕ್ಕಾಗಿಯೇ ಜಪಾನ್ನ ಹೊಸ ವರ್ಷ ಒಂದು ಹಬ್ಬ ಮಾತ್ರವಲ್ಲ, ಒಂದು ಜೀವನದ ತತ್ವ. ಡೆನ್ಮಾರ್ಕ್ನಲ್ಲಿ ಹೊಸ ವರ್ಷವನ್ನು ಬಹಳ ವಿಶಿಷ್ಟವಾದ ರೀತಿಯಲ್ಲಿ ಆಚರಿಸುತ್ತಾರೆ. ಇಲ್ಲಿ ಹೊಸ ವರ್ಷ ಎಂದರೆ ಕೇವಲ ಸಂಭ್ರಮ ಮಾತ್ರವಲ್ಲ, ಸ್ನೇಹ, ಸಂಬಂಧ ಮತ್ತು ಹೊಸ ಆರಂಭದ ಸಂಕೇತವಾಗಿದೆ. ಡೇನಿಷ್ ಜನರು ವರ್ಷಪೂರ್ತಿ ಹಳೆಯ ಪ್ಲೇಟ್ ಮತ್ತು ಕಪ್ಗಳನ್ನು ಸಂಗ್ರಹಿಸುತ್ತಾರೆ. ಹೊಸ ವರ್ಷದ ರಾತ್ರಿ ಆ ಪಾತ್ರೆಗಳನ್ನು ತಮ್ಮ ಆಪ್ತ ಸ್ನೇಹಿತರ ಮನೆ ಬಾಗಿಲಲ್ಲಿ ಒಡೆಯುವ ಸಂಪ್ರದಾಯ ಇದೆ. ಇದನ್ನು ಕೋಪದಿಂದ ಮಾಡುವುದಲ್ಲ, ಇದರ ಹಿಂದೆ ಒಂದು ಸುಂದರ ಅರ್ಥ ಇದೆ. ಎಷ್ಟು ಹೆಚ್ಚು ಒಡೆದ ಪಾತ್ರೆಗಳು ಬಾಗಿಲ ಮುಂದೆ ಕಾಣುತ್ತವೋ ಅಷ್ಟು ಹೆಚ್ಚು ಸ್ನೇಹಿತರು ಮತ್ತು ಶುಭಾಶಯಗಳು ನಮ್ಮ ಜೀವನದಲ್ಲಿ ಇವೆ ಎನ್ನುವ ನಂಬಿಕೆ ಅವರಿಗಿದೆ.
ये चेतावनी नहीं थी, ये सबसे सुंदर स्वागत था।
ಹೊಸ ವರ್ಷಕ್ಕೆ ಪ್ರವೇಶಿಸುವ ಕ್ಷಣವು ಡೆನ್ಮಾರ್ಕ್ನಲ್ಲಿ ವಿಭಿನ್ನವಾಗಿದೆ. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಕೆಲ ಕ್ಷಣಗಳ ಮೊದಲು ಜನರು ಕುರ್ಚಿ ಅಥವಾ ಸೋಫಾದ ಮೇಲೆ ನಿಂತುಕೊಳ್ಳುತ್ತಾರೆ.
ठीक है, मुझे तुम पे भरोसा है।
ಗಡಿಯಾರವು ಹನ್ನೆರಡು ಹೊಡೆಯುತ್ತಿದ್ದಂತೆ ಎಲ್ಲರೂ ಒಟ್ಟಿಗೆ ಜಿಗಿದು ಹೊಸ ವರ್ಷಕ್ಕೆ ಕಾಲಿಡುತ್ತಾರೆ.
नववर्ष की शुभकामनाएं।
ಈ ಜಿಗಿತವು ಹಳೆಯ ದುಃಖ, ಕೆಟ್ಟ ನೆನಪು ಮತ್ತು ನಿರಾಶೆಯನ್ನು ಹಿಂದೆ ಬಿಡುವ ಸಂಕೇತವೆಂದು ನಂಬಲಾಗುತ್ತದೆ. ಡೆನ್ಮಾರ್ಕ್ನಲ್ಲಿ ಹೊಸ ವರ್ಷದ ದಿನ ರಾಜಮಾತೆಯ ಭಾಷಣಕ್ಕೂ ವಿಶೇಷ ಮಹತ್ವ ಇದೆ. ಈ ಭಾಷಣವನ್ನು ಬಹುತೇಕ ಎಲ್ಲ ಕುಟುಂಬಗಳು ಟಿವಿಯ ಮೂಲಕ ಗೌರವದಿಂದ ವೀಕ್ಷಿಸುತ್ತವೆ. ಇದು ದೇಶದ ಸಂಸ್ಕೃತಿ ಮತ್ತು ಏಕತೆಯನ್ನು ಪ್ರತಿಬಿಂಬಿಸುವ ಒಂದು ಸಂಪ್ರದಾಯವಾಗಿದೆ. ಈ ದಿನ ಕುಟುಂಬದೊಂದಿಗೆ ಸಮಯ ಕಳೆಯುವುದು ಬಹಳ ಮುಖ್ಯ.
हम बुरी चीजों को पीछे छोड़ने के लिए कूदते हैं, भविष्य में छलांग लगाने के लिए।
ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡುತ್ತಾರೆ, ಮಾತುಕತೆ ನಡೆಸುತ್ತಾರೆ ಮತ್ತು ಕಳೆದ ವರ್ಷದ ಅನುಭವಗಳನ್ನು ಹಂಚಿಕೊಳ್ಳುತ್ತಾರೆ. ಸಾಂಪ್ರದಾಯಿಕ ಕೇಕ್, ಮಿಠಾಯಿ ಮತ್ತು ಪಾನೀಯಗಳು ಹೊಸ ವರ್ಷದ ಸಿಹಿತನವನ್ನು ಹೆಚ್ಚಿಸುತ್ತವೆ. ರಾತ್ರಿ ಆಕಾಶವನ್ನು ಪಟಾಕಿಗಳು ಬೆಳಗಿಸುತ್ತವೆ. ಆದರೆ ಡೆನ್ಮಾರ್ಕ್ನಲ್ಲಿ ಈ ಪಟಾಕಿಗಳಿಗಿಂತಲೂ ಸಂಬಂಧಗಳ ಮೌಲ್ಯ ಹೆಚ್ಚು. ಇಲ್ಲಿ ಹೊಸ ವರ್ಷ ನಮಗೆ ಒಂದು ಪಾಠ ಕಲಿಸುತ್ತದೆ. ಜೀವನದಲ್ಲಿ ದೊಡ್ಡ ಸಂಭ್ರಮಕ್ಕಿಂತಲೂ ಉತ್ತಮ ಸಂಬಂಧಗಳು, ನಿಜವಾದ ಸ್ನೇಹ ಮತ್ತು ಸಕಾರಾತ್ಮಕ ಆರಂಭವೇ ಅತ್ಯಂತ ಮುಖ್ಯ.
Happy New Year, Dad.
ಇದೇ ಡೆನ್ಮಾರ್ಕ್ನ ಹೊಸ ವರ್ಷದ ಆಚರಣೆ. ಇದು ನಮಗೆ ಹೇಳುವುದು ಒಂದೇ: ಹೊಸ ವರ್ಷವನ್ನು ಹೃದಯದಲ್ಲಿ ಸಂತೋಷ, ಮನಸ್ಸಿನಲ್ಲಿ ಶಾಂತಿ ಮತ್ತು ಜೀವನದಲ್ಲಿ ಉತ್ತಮ ಸಂಬಂಧಗಳೊಂದಿಗೆ ಆರಂಭಿಸಿದರೆ ಅದು ನಿಜವಾದ ಹೊಸ ಆರಂಭವಾಗುತ್ತದೆ.
ಸ್ಪೇನ್ನಲ್ಲಿ ಹೊಸ ವರ್ಷವನ್ನು ಅತ್ಯಂತ ಸಂಭ್ರಮ ಮತ್ತು ನಂಬಿಕೆಗಳೊಂದಿಗೆ ಆಚರಿಸುತ್ತಾರೆ. ಇಲ್ಲಿ ಹೊಸ ವರ್ಷದ ರಾತ್ರಿ ಎಂದರೆ ಕುಟುಂಬ, ಸ್ನೇಹಿತರು ಮತ್ತು ಸಂಪ್ರದಾಯಗಳ ಸಂಗಮ. ಜನರು ತಮ್ಮ ಮನೆಯಲ್ಲೋ ಅಥವಾ ಸಾರ್ವಜನಿಕ ಚೌಕಗಳಲ್ಲೋ ಸೇರಿ ಹೊಸ ವರ್ಷವನ್ನು ಸ್ವಾಗತಿಸುತ್ತಾರೆ. ಸ್ಪೇನ್ನ ಅತ್ಯಂತ ಪ್ರಸಿದ್ಧ ಹೊಸ ವರ್ಷದ ಸಂಪ್ರದಾಯವೆಂದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಹನ್ನೆರಡು ದ್ರಾಕ್ಷಿಗಳನ್ನು ತಿನ್ನುವುದು. ಘಡಿಯ ಪ್ರತೀ ಘಂಟೆಯೊಂದಿಗೆ ಒಂದು ದ್ರಾಕ್ಷಿಯನ್ನು ತಿನ್ನಲಾಗುತ್ತದೆ. ಈ ಹನ್ನೆರಡು ದ್ರಾಕ್ಷಿಗಳು ಬರುವ ಹನ್ನೆರಡು ತಿಂಗಳುಗಳಿಗೆ ಶುಭವಾಗಲಿ, ಜೀವನದಲ್ಲಿ ಯಶಸ್ಸು ಮತ್ತು ಭಾಗ್ಯ ಬರಲಿ ಎನ್ನುವ ಸಂಕೇತವೆಂದು ನಂಬಲಾಗುತ್ತದೆ. ಪ್ರತಿಯೊಂದು ದ್ರಾಕ್ಷಿಯ ಜೊತೆಗೆ ಜನರು ಮನಸ್ಸಿನಲ್ಲಿ ಒಂದು ಸಣ್ಣ ಆಶೆಯನ್ನು ಇಟ್ಟುಕೊಳ್ಳುತ್ತಾರೆ. ಇನ್ನೊಂದು ವಿಶೇಷ ನಂಬಿಕೆ ಎಂದರೆ ಕೆಂಪು ಬಣ್ಣ. ಸ್ಪೇನ್ನಲ್ಲಿ ಹೊಸ ವರ್ಷದ ರಾತ್ರಿ ಕೆಂಪು ಬಣ್ಣದ ಒಳಉಡುಪು ಅಥವಾ ಬಟ್ಟೆ ಧರಿಸಿದರೆ ಪ್ರೀತಿ, ಸಂತೋಷ ಮತ್ತು ಸಮೃದ್ಧಿ ದೊರೆಯುತ್ತದೆ ಎಂದು ನಂಬುತ್ತಾರೆ.